Hello.
ಅಮ್ಮ ಅಮ್ಮ ಸಾರಿ ಮೈಕ್ ಕೊಡು ಮೇಡಮ್ಗೆ, Mic ಕೊಡು ಮೇಡಮ್.
Madam, mic.
ಅಮ್ಮ
ಇನ್ನು ಪ್ರೆಸ್ ಮೀಟ್ಸ್ ಗಳಿದೆಯಲ್ಲ, ಇನ್ನು ಭೇಟಿ ಆಗೋದು ತುಂಬಾ ಇದೆ.
ನೋ ಮೇಡಮ್, ಬಟ್ ಬೈಕಿಬೇಡಿ ನೀವು.
ಇಲ್ಲ, ನೋ ಬೈಯಿಂಗ್.
ತುಂಬಾ ಪ್ರೀತಿಯಿಂದ ಮಾಡಿ, ನಾನು ಲವ್ you ಹೇಳಿದ್ದೀನಿ, ಪ್ರೀತಿಯಿಂದ ಮಾತಾಡ್ಸಿ ಪ್ಲೀಸ್.
ಅದಕ್ಕೆ ನೀವು ಫೋನ್ ಎತ್ತಬೇಕು.
ಮೇಡಮ್ ನೋಡಿ ನೋಡಿ ನೋಡಿ, ಯಾ ಇಲ್ಲ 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 ನೋಡಿ ಮೇಡಮ್.
ಮೇಡಮ್ ಫೋನ್ ಎತ್ತಿಲ್ಲ ಅಂತ ಇಷ್ಟೊತ್ತವರೆಗೂ.
ಧ್ರುವ ಸರ್ಜಾ ಡೆಫಿನೆಟ್ ಆಗಿ.
Prem Rai,
So you know why I am upset ಅಂತ.
madam ಸ್ಪೀಡ್ ಡೈಲಲ್ಲಿ ಹಾಕೊಂಡ್ಬಿಡ್ತೀನಿ.
ಪ್ರೇಮ್ ಭಾಯ್, ಏನಾಗ್ತಾ ಇದೆ ಅಂದ್ರೆ
ಏನೋ ನಿಮ್ಮ ಮನೆ ಮಕ್ಳು ಅಂತ ಒಟ್ಟಿಗೆ ಹಾಕಬಿಡಿ ಮೇಡಮ್.
ಅಲ್ಲ, ನಾವು ಇಂಡಸ್ಟ್ರಿ ಬಗ್ಗೆ ದಿನಾ ಬೆಳಗ್ಗೆ ನಾವು ಇಂಡಸ್ಟ್ರಿ ಬಗ್ಗೆ ಬರೆಯಕ್ಕೆ ನಾವು ಫೋನ್ ಮಾಡ್ತೀವಿ.
ಇಲ್ಲ ಮೇಡಮ್, ಏನ್ ಗೊತ್ತಾ ಮೇಡಮ್, ಏನ್ ಗೊತ್ತಾ, ಏನ್ ಗೊತ್ತಾ, ಕುಂತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು, ಕಾಫಿ ಕುಡಿಯುವ ಕುಂತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು.
ಅದಕ್ಕೋಸ್ಕರ ಓಕೆ, ಇವ್ರು ಯಾರೋ no, we are all take it for granted ಅಂತ ಇಲ್ಲ ಕಾಫಿನ.
ಏ ಇಲ್ಲ ಕುತ್ಕೊಳ್ಳಿ, ಜ್ಯೂಸ್ ಕುಡಿಯುವ ಕುತ್ಕೊಳ್ಳಿ.
ಪ್ರೇಮ್, ಈಗ ಆಕ್ಟಿವ್ ಆಗಿರೋ ಪ್ರೊಡ್ಯೂಸರ್ಗಳು ಎಲ್ಲೂ ಮಾತಾಡ್ತಾ ಇಲ್ಲ. ಚೇಂಬರಲ್ಲಿ ಈಗ ಗೊತ್ತು ನಿಮಗೆಲ್ಲ ಏನು ಅಂತ. ಅದಕ್ಕೆ ಈ ಥರ ಸಮಸ್ಯೆಗಳಾಗ್ತಾ ಇರೋದು. ಬಂದ್ ಮಾಡ್ಬಿಡ್ತೀನಿ, ನೀವು ಯಾರು ಬಂದ್ ಮಾಡಕ್ಕೆ, ಯಾಕೆ ಬಂದ್ ಮಾಡಬೇಕು? ಸಮಸ್ಯೆ ಏನಿದೆ ಅದು ಸರಿ ಮಾಡ್ಕೋಬೇಕಲ್ವಾ?
Correct correct correct. ಈಗ
ನೀವೆಲ್ಲ ಮಾತಾಡದೇ ಇರೋದೇ ಸಮಸ್ಯೆ ಆಗ್ತಾ ಇರೋದು.
ನೋಡಿ, ಈ ತರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು 200 ಕೋಟಿ 300 ಕೋಟಿ 500 ಕೋಟಿ ಹಾಕೋ ಪ್ರೊಡ್ಯೂಸರ್ಸ್ಗಳು ಅದನ್ನ ಬೈಬೇಕು, ನಾವಲ್ಲ. ಇವ್ರು ಬೈಬೇಕು, ಹೊಂಬಾಳೆ ಅವ್ರು ಬೈಬೇಕು, ರಾಕ್ಲೈನ್ ಸರ್ ಬೈಬೇಕು, ಇವ್ರು ಬೈಬೇಕು. ರವಿ ಸರ್ ಅಂತ ನೆನ್ನೆ ವಿಡಿಯೋ ನೋಡಿದೆ, ರವಿ ಸರ್ ಚೆನ್ನಾಗಿ ಬೈದಾರೆ. ಮುಚ್ಬಿಡ್ರೆ, ಮುಚ್ಕೊಂಡು ಹೋಗ್ಬಿಡ್ರೆ, ಎಲ್ಲ ಹೋಗ್ಬಿಡ್ಲಿ, ಬೀದಿಗೆ ಹೋಗ್ಬಿಡ್ಲಿ ಅಂತ. ಸೊ ಇವ್ರು
ಸರ್, ಚೇಂಬರ್ ಅಲ್ಲಿ ಕೂತ್ಕೊಂಡು ನೀವೆಲ್ಲ ಮಾತಾಡ್ಬೇಕು ಸರ್, ಅಷ್ಟೇ ನಮ್ಗೆ ಬೇಕು.
ನೀವೇ ಕೆಲಸದ ಮೇಡಮ್, ದಯವಿಟ್ಟು ಸಿನಿಮಾ ಮೇಡಮ್ ನೀವೇ ಬೈತೀರಾ ಇವಾಗ ಬಂದ್ ಸಿನಿಮಾ ರಿಲೀಸ್ ಮಾಡ್ರು ಬಡಿ ಮಕ್ಳ ಅಂತ. ತಿರ್ಗಾ ಹೋಗಿ ಚೇಂಬರ್ಗೆ ಹೋಗಿ ಟೈಮ್ ವೇಸ್ಟ್ ಮಾಡಿದ್ದೀರಾ ನಮ್ಗೆ. ಅವ್ರು ಕರೆದಾಗ ಹೋಗೋಣ ಬಿಡಿ ಮೇಡಮ್. ಅವ್ರು ಇಲ್ಲೊಬ್ಬ ಅವನೇ ಮೇಡಮ್, ಇಲ್ಲಿ ಚೇಂಬರ್ ನಮ್ಮವನೊಬ್ಬ ಇಲ್ಲಿ ಚೇಂಬರ್ ಅವನು. Thank you, thank you so much ಎಲ್ಲರಿಗೂ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.